ನೆಲಮಂಗಲ : ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾದ ನೆಲಮಂಗಲ ನಗರದ ಬಾರ್ ಲೈಸೆನ್ಸ್ಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ನಗರದ ಬಿನ್ನಮಂಗಲ ಹಾಗೂ ಅರಿಶಿನಕುಂಟೆ ಬಳಿ ನಾಯಿ ಕೊಡೆಗಳಂತೆ ಬಾರ್ಗಳು ನಿರ್ಮಾಣವಾಗುತ್ತಿದ್ದು, ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಬಿನ್ನಮಂಗಲ ಬಳಿ ಇತಿಹಾಸ ಪ್ರಸಿದ್ಧ ಮುಕ್ತಿನಾಥೇಶ್ವರ ದೇವಸ್ಥಾನವಿದ್ದು, ಇದರ ಕೂಗಳತೆ ದೂರದಲ್ಲಿಯೂ ಬಾರ್ ನಿರ್ಮಾಣವಾಗುತ್ತಿದೆ. ಶಾಲಾ ಕಾಲೇಜುಗಳಿರುವ ಏರಿಯಾಗಳಲ್ಲಿ ನಾಯಿ ಕೊಡೆಗಳಂತೆ ಬಾರ್ ನಿರ್ಮಾಣವಾಗುತ್ತಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾರ್ವಜನಿಕರು ಅನೇಕ ಬಾರಿ ಮನವಿ ಕೊಟ್ಟರೂ ಪ್ರಯೋಜನವಾಗಿಲ್ಲ. ಸಾರ್ವಜನಿಕರ ಮನವಿಗೂ don't care ಎಂದು ಅಬಕಾರಿ ಇಲಾಖೆ ಇಂತಹ ಜಾಗಗಳಲ್ಲಿ ಬಾರ್ ಲೈಸೆನ್ಸ್ ನೀಡುತ್ತಿದೆ ಎಂದು ಸಾರ್ವಜನಿಕರು ಅಬಕಾರಿ ಹಾಗೂ ನೆಲಮಂಗಲ ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಏನು ಈ ಅರಶಿನಕುಂಟೆ ವಾರ್ಡ್ ನಂಬರ್ 1ರಲ್ಲಿ ಈಗ ಆಲ್ರೆಡಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ಕೊಟ್ಟಿದ್ರು. ಈಗ ಅದರ ಪಕ್ಕ ಪಕ್ಕದಲ್ಲೇ ಈ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇಲ್ದಿರಾ ಎರಡು ಮೂರು ಜನಕ್ಕೆ ಈಗ ಆಲ್ರೆಡಿ ಕಟ್ತಿರುವಂತ ಬಿಲ್ಡಿಂಗು ಇಲ್ಲ, ಅದಕ್ಕೆ ಏನೂ ಆಗಿಲ್ಲ, ಆದ್ರೆ ಕಟ್ತಿರುವಂತ ಬಿಲ್ಡಿಂಗೇ ನಮ್ಮ ಐತಿಹಾಸಿಕ ಒಂದು ದೇಗುಲ ಇರುವಂತ ಮುಕ್ತಿನಾಥೇಶ್ವರಕ್ಕೆ ಹೋಗುವಂತ ರೋಡಲ್ಲಿ ಈ ಅಬಕಾರಿ ಅಧಿಕಾರಿಗಳು ಬಾರ್ಗೆ ಅನುಮತಿ ಕೊಟ್ಟಿದ್ದಾರೆ. ನೀವ್ ಯಾರಾದ್ರೂ ಅಬಕಾರಿ ಅಧಿಕಾರಿಗಳಿದ್ದೀರಲ್ಲ, ಫಸ್ಟ್ ಹೋಗಿ ಒಂದ್ ದಿವಸ ಅಲ್ಲಿ ನಿಂತ್ಕೊಂಡು ನೋಡಿ. ಅಲ್ಲಿ ಎಷ್ಟು ಜನ ಮಕ್ಕಳು ಓಡಾಡ್ತಾರೆ, ಎಷ್ಟು ಜನ ಹೆಣ್ಮಕ್ಳು ಓಡಾಡ್ತಾರೆ. ನೀವು ಬಾರ್ ಲೈಸೆನ್ಸ್ ಕೊಡೋಕ್ಕಿಂತ ಮುಂಚೆ ಕೆಲವೇ ಆದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತಾರಲ್ಲ, ಅದ್ಯಾವ್ದಾದ್ರು ಒಂದೇ ಒಂದು ರೂಲ್ಸ್ ಆಗ್ಲಿ ರೆಗ್ಯುಲೇಷನ್ಸ್ ಆಗ್ಲಿ ನೀವು ಯಾವ್ದಾದ್ರು ಅಬಕಾರಿ ಇಲಾಖೆ ಅಧಿಕಾರಿಗಳು ಫಾಲೋ ಮಾಡ್ತಿದ್ದೀರಾ? ಯಾರೂ ಫಾಲೋ ಮಾಡ್ತಿಲ್ಲ ಸರ್. ಅಲ್ಲಿ ಅರಶಿನಕುಂಟೆ ಐತಿಹಾಸಿಕ, ನಮ್ಮ ಅರಶಿನಕುಂಟೆ ಐತಿಹಾಸಿಕ ಒಂದು ಗ್ರಾಮ, ಆ ಮುಕ್ತನಾಥೇಶ್ವರ ದೇವಸ್ಥಾನ ಹೋಗೋ ರೋಡಲ್ಲಿ ಇವರು ಬಾರ್ ಅಂಡ್ ರೆಸ್ಟೋರೆಂಟ್ಸ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದು ಯಾವ ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ನೆಲಮಂಗಲದ ಜನಪ್ರತಿನಿಧಿಗಳು ಹಾಗೂ ನಮ್ಮ ಮತ ಬಾಂಧವರು ಎಲ್ಲ ಯೋಚಿಸಬೇಕು, ಆಯ್ತಾ? ವಾರ್ಡ್ ನಂಬರ್ 1ರಲ್ಲಿ ಆಲ್ರೆಡಿ ಇದೆ, ಬಟ್ ಆದ್ರೂ ಪಕ್ಕ ಪಕ್ಕದಲ್ಲೇ ಪಕ್ಕ ಪಕ್ಕದಲ್ಲೇ ಬಾರ್ ಅಂಡ್ ರೆಸ್ಟೋರೆಂಟ್ಸ್ಗೆ ಅನುಮತಿ ಕೊಡ್ತಾ ಇದ್ದಾರೆ ಅಂತಂದ್ರೆ ಈ ಅಧಿಕಾರಿಗಳು ಮತ್ತೆ ಈ ಒಂದು ಸರ್ಕಾರ ಯಾವ ಮಟ್ಟಿಗೆ ಜನಗಳಿಗೆ ಕುಡ್ಸಕ್ಕೆ ಎಷ್ಟು ತುದಿಗಾಲಲ್ಲಿ ನಿಂತಿದೆ ಅಂತ ಈ ಒಂದು ಸಂದರ್ಭದಲ್ಲಿ ಗೊತ್ತಾಗ್ತಿದೆ. ಯಾಕಂದ್ರೆ ಇರೋಂತ ಒಂದು ಇದ್ರಲ್ಲೇನೆ ಪಕ್ಕ ಪಕ್ಕದಲ್ಲೇ ನೀವು ಕೊಡ್ತಾ ಇದ್ದೀರಾ ಅಂತಂದ್ರೆ ಲೆಕ್ಕ ಹಾಕಿ ಯಾವ ಮಟ್ಟಿಗೆ ಈ ಅಬಕಾರಿ ಇಲಾಖೆ ಅಧಿಕಾರಿಗಳು ಯಾರು ಕೇಳಿದ್ರು ಕೊಡೋದು ಲೈಸೆನ್ಸ್. ಇನ್ನ ಬಿಲ್ಡಿಂಗ್ ಆಗಿರಲ್ಲ, ಅಲ್ಲಿ ಫೌಂಡೇಶನ್ ಆಗಿರಲ್ಲ, ಅವ್ರಿಗೆ ಲೈಸೆನ್ಸ್. ದುಡ್ಡು ಕೊಟ್ರೆ ಯಾವ ರೂಲ್ಸು ಇಲ್ಲ, ಯಾವ ರೆಗ್ಯುಲೇಷನ್ಸು ಇಲ್ಲ, ಅಬಕಾರಿ ಇಲಾಖೆ ಅಧಿಕಾರಿಗಳು ನಿಮಗೆ ಲೈಸೆನ್ಸ್ ಕೊಡ್ತಾರೆ. ಅಲ್ಲಿ ಹೋಗಿ ನೋಡಿ, ನಿಮ್ಮ ಇವ್ರ ಮಕ್ಕಳು ಓಡಾಡಲ್ವಾ ಸರ್? ಇವ್ರ ಮಕ್ಕಳೆಲ್ಲ ಅಫಿಷಿಯಲ್ ಎಲ್ಲೆಲ್ಲೋ ದೊಡ್ಡ ದೊಡ್ಡ ಸ್ಕೂಲು ಕಾಲೇಜ್ಗಳು ಓಡಾಡ್ತಿರ್ತಾರೆ. ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ, ಎಷ್ಟು ಜನ ಸ್ಕೂಲು ಅಲ್ಲಿ ಅಷ್ಟು ಗಂಟೆಲಿ ಇವಾಗ ಎಷ್ಟು ಕಾಲೇಜ್ಗಳಾಗಿದೆ, ಎಷ್ಟು ಸ್ಕೂಲ್ಗಳಾಗ್ತಿದೆ. ಅಂತ ಏರಿಯಾದಲ್ಲಿ ನೀವು ಬಾರ್ಗೆ, ರೆಸ್ಟೋರೆಂಟ್ಸ್ಗೆ ಮೂರ್ ಮೂರು ನಾಲ್ಕು ನಾಲ್ಕು ಉದ್ದಕ್ಕೂ ಲೈಸೆನ್ಸ್ಗಳು ಕೊಟ್ಕೊಂಬಂದ್ರೆ ಜನ ಹೆಣ್ಮಕ್ಳುಗಳು ಮರ್ಯಾದಸ್ರು ಓಡಾಡ್ಬೇಕಾ ಓಡಾಡ್ಬಾರ್ದ ಅಂತ ಹೇಳ್ಬಿಟ್ಟು ಇವರೇ ಹೇಳ್ಬೇಕು ನಮಗೆ ಒಂದು. ಎರಡನೇದು ಇಲ್ಲಿ ನೋಡಿ, ಈ ನಮ್ಮ ಸೊಸೈಟಿಲಿ ಸರ್, ರೈತ ಇದು ಏನೋ ರೈತರಿಗೆ ಅಂತ ಮಾಡುವಂತ ಸೊಸೈಟಿ ಸರ್. ಇಲ್ಲಿ ಗೊಬ್ಬರ ಮತ್ತೆ ರೇಷನ್ ತಗೊಳಕ್ಕೆ ಅಂತ ಮಾಡಿರೋ ಸೊಸೈಟಿಲಿ ಇವರು ಇನ್ನ ಈಗ ಕಟ್ಟಿರೋ ಬಿಲ್ಡಿಂಗ್ ಅಲ್ಲಿ ಆಲ್ರೆಡಿ ಇವಾಗ ಲೈಸೆನ್ಸ್ ಬಂದ್ಬಿಟ್ಟಿದೆ, ಇಲ್ಲಿ MRP ಆಗುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ವದಂತಿ ಸರ್. ನೆಲಮಂಗ್ಲ ಬಸ್ ಸ್ಟ್ಯಾಂಡ್ ಇದು. ದೇವಸ್ಥಾನ ನೋಡಿ ಅಲ್ಲಿ ಕಾಣಿಸ್ತಿದೆ, ದೇವಸ್ಥಾನದ ಗೋಪುರ. 100 ಮೀಟರ್ ಇಲ್ಲ ಸರ್ ದೇವಸ್ಥಾನಕ್ಕೆ, 100 ಮೀಟರ್ ಇಲ್ಲ. ನೆಲಮಂಗ್ಲ ಬಸ್ ಸ್ಟ್ಯಾಂಡ್ ಬೆಳಗ್ಗೆ ಬಂದು ನೋಡ್ಲಿ ಆಯ್ತಾ. ಇಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ನಿಂತ್ಕೊಂತಾರೆ, ಹೆಣ್ಮಕ್ಳುಗಳು ಬೆಳಗ್ಗೆ ಆದ್ರೆ. ಆ ಹೊಯ್ಸಳ ಕಾಲೇಜು, ಕದಂಬ ಕಾಲೇಜು ಒಂದ್ಸಲಿ ಬಂದು ನೋಡ್ಲಿ ಬೆಳಗ್ಗೆ ಹೊತ್ತು. ಇವ್ರು ನೋಡಲ್ವಲ್ಲ, ಇವ್ರಿಗೆ ಅದಕ್ಕೆ ಆಸೆ ಇಲ್ವಲ್ಲ, ಇವ್ರಿಗೇನ್ ಅವಶ್ಯಕತೆ ಇಲ್ವಲ್ಲ. ಇವ್ರಿಗೇನ್ ಬೇಕು? ದುಡ್ಡು ಬೇಕು. ಸರ್ಕಾರಕ್ಕೆ ಆದಾಯ ಬೇಕು, ಜನರಿಗೆ ಕುಡಿಸ್ಬೇಕು, ಇವ್ರಿಗೆ ದುಡ್ಡು ಬೇಕು, ಇಷ್ಟೇ. ಇಲ್ಲಿ ಸಾರ್ವಜನಿಕರಿಗಾಗ್ಲಿ, ಹೆಣ್ಮಕ್ಳಿಗಾಗ್ಲಿ, ಗೃಹಿಣಿಯರಿಗಾಗ್ಲಿ ಇವ್ರಿಗೆ ಯಾರ್ದು ಯೋಚನೆ ಮಾಡಲ್ಲ ಸರ್. ಇನ್ನ ಫೌಂಡೇಶನ್ ಆಗಿಲ್ಲ ಈ ಒಂದು ನಮ್ಮ ಸಹಕಾರಿ ಸಂಘಕ್ಕೆ. ಇಲ್ಲಿ ರೈತರಿಗಾಗ್ಲಿ ಬಡವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು, ಗೊಬ್ಬರ ತಗೊಂಡೋಗ್ಲಿ ಅಂತ ಹೇಳ್ಬಿಟ್ಟು ಒಂದು ಸಹಕಾರಿ ಸಂಘ ಮಾಡಿದ್ರೆ ಇಲ್ಲಿ MRP ಮಾಡ್ತಾರಂತೆ. ಇದು ಯಾವ ಮಟ್ಟಕ್ಕೆ ಸರಿ ಅಂತ ಹೇಳ್ಬಿಟ್ಟು ಅವರೇ ನಮ್ಗೆ ಹೇಳ್ಬೇಕು ಅಧಿಕಾರಿಗಳು. ಇದು ಸರಿನಾ ಅಂತ ಅವರೇ ನಮ್ಗೆ ಹೇಳಿ. ಇಲ್ಲ ಸರ್, ಇದು ಸರಿ ಅಂತ ಹೇಳಿದ್ರೆ ಆಯ್ತು ಅಂತ ಅವ್ರ ಕೈ ಕಾಲ್ಗೆ ಒಂದ್ಸಲ ನಮಸ್ಕಾರ ಹೊಡೆದ್ಬಿಟ್ಟು ಸರಿ ಸರ್ ಅಂತ ಸುಮ್ಮನಾಗ್ಬಿಡ್ತೀವಿ. ಅಲ್ಲ ಸರ್, ಇಲ್ಲಿ ನೂರಾರು ಜನ ಬೆಳಿಗ್ಗೆ ಆದ್ರೆ ಬಸವನದೇವರ ಮಠಕ್ಕೆ, ಇದು ಕದಂಬ ಕಾಲೇಜು, ಈ ಕಡೆ ಜೂನಿಯರ್ ಕಾಲೇಜು, ಈ ಕಡೆ ಹೊಯ್ಸಳ ಕಾಲೇಜು, ಮತ್ತೆ ನೆಲಮಂಗಲ ಬಸ್ ಸ್ಟ್ಯಾಂಡು, 100 ಮೀಟರ್ ದೇವಸ್ಥಾನ. ಇಷ್ಟೆಲ್ಲ ಇದ್ರೂ ಇವರು ಬೇಕಾದಂಗೆ ಬೇಕಾದಂಗೆ ಇಷ್ಟ ಬಂದಂಗೆ ದುಡ್ಡು ದುಡ್ಡು ಕೊಟ್ರೆ ಲೈಸೆನ್ಸು, ಈ ರೀತಿಯಾದಂತ ಒಂದು ಜನರಿಗೆ ಎಲ್ಲಿ ಬೇಕೋ ಅಲ್ಲಿ ಇವರು ದುಡ್ಡು, ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಲೈಸೆನ್ಸ್ಗಳನ್ನ ಕೊಟ್ಕೊಂಡು ನೆಲಮಂಗಲ ನಗರನ ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನೋಡಿ, ಫಸ್ಟ್ ಇತ್ತಲ್ಲ ಊರಿಂದ ಆಚೆಗೆ ಅಂತ ಹೇಳ್ಬಿಟ್ಟು ಆ ಥರ ಕೊಟ್ಕೊಳ್ಳಿ ಆಯ್ತಾ, ಬೇಡ ಅಂತ ಹೇಳ್ತಿಲ್ಲ. ನಿಮಗೆ ಬೇಕಾಗಿರೋ ದುಡ್ಡು ತಾನೆ, ನಿಮ್ಗೆ ಬೇಕು ಏನು ಜನಗಳಿಗೆ ಕುಡಿಸ್ಬೇಕು, ನಿಮಗೆ ಬೇಕಾಗಿರೋದು ಆದಾಯ ತಾನೆ. ಅಟ್ಲೀಸ್ಟ್ ಏನು ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ಕೊಂಡು ಊರಿಂದ ಆಚೆ ಇರ್ತಿದ್ರಲ್ಲ ಫಸ್ಟ್, ಆ ಥರ ಮಾಡಿ. ನೆಲಮಂಗಲ ಬಸ್ ಸ್ಟ್ಯಾಂಡ್ ಸೆಂಟ್ರಲ್ ಕೊಡ್ತಿದ್ದೀರಾ ನೀವು ಲೈಸೆನ್ಸು ಅಂತಂದ್ರೆ ಇನ್ ಯಾವ ಮಟ್ಟಿಗೆ ಸರ್ MRP? ಅದು ಸೊಸೈಟಿಲಿ. ಹಾಗಾಗಿ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದಂತ ಏನಂತಂದ್ರೆ, ನಿಮ್ಗೇನಾದ್ರೂ ಹೆಣ್ಮಕ್ಳ ಪರ, ಜನರ ಪರ, ಮತ್ತೆ ಈ ರಾಜ್ಯದ ಹೆಣ್ಮಕ್ಳ ಪರ ನೀವೇನಾದ್ರೂ ನಿಮಗೆ ಒಂಚೂರು ಕಾಳಜಿ ಇದ್ರೆ ದಯವಿಟ್ಟು ಈ ತರ ಮಾಡಬೇಡಿ. ಇದನ್ನ ನಾನು ಸರ್ಕಾರಕ್ಕೆ ಕೇಳ್ಕೊಂತೀನಿ ಸರ್. ಯಾಕಂದ್ರೆ ಹೆಣ್ಮಕ್ಳುಗಳು ಓಡಾಡೋಕ್ಕೆ ಕಷ್ಟ ನೋಡಿ. ಎಷ್ಟು ನೀವು ಬೆಳಗ್ಗೆ ಬಂದು ಒಂದ್ಸಲಿ ನೋಡಿ ಸರ್, ನನ್ನ ಮಾತು ತಗೊಂಬೇಡಿ ನೀವು. ನೀವು ಬೆಳಗ್ಗೆ ಬಂದು ನೀವು ನೋಡಿ, ಇಲ್ಲಿ ನೂರಾರು ಜನ ಹೆಣ್ಮಕ್ಳು ಓಡಾಡ್ತಿಲ್ಲ, ಇಲ್ಲಿ ನೂರಾರು ಜನ ಹೆಣ್ಮಕ್ಳು ಇಲ್ಲಿ ಬಂದು ಕಾಲೇಜ್ಗೆ ಹೋಗ್ತಿಲ್ಲ ಅಂತಂದ್ರೆ ಅವ್ರು ಹೇಳ್ದಂಗೆ ನಾನು ಕೇಳ್ತೀನಿ, ಇಷ್ಟೇ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.